ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಏನು ಗೊತ್ತಾ, ಇವತ್ತು ನನಗೆ ವೀಕ್ ಆಫ್ ಇದೆ. ಸೊ ಏನು ಮಾಡ್ತೀನಿ ವೀಡಿಯೋ ನನಗೂ ಗೊತ್ತಿಲ್ಲ. ಏನಾದರೂ ಟಾಪಿಕ್ ಯೋಚನೆ ಮಾಡಿದರೆ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ಬೋದಿತ್ತು. ಬಟ್ ಇವಾಗ ಈ ವೀಕಲ್ಲಿ ನನಗೆ ಒಂದೇ ವೀಕ್ ಆಫ್ ಅಂದರೆ ಒಂದೇ ರಜೆ ಇರೋದ್ರಿಂದ ಇವತ್ತೇನು ಮಾಡ್ತೀನಿ ನನಗೂ ಗೊತ್ತಿಲ್ಲ. ಬಟ್ ನಾನು ಥಿಂಕ್ ಮಾಡ್ದಿರೋದು ಏನಂದರೆ ಇವತ್ತು ನಾರ್ಮಲ್ ವ್ಲಾಗೇ ಇರುತ್ತೆ. ಸೊ ಒಂದು ರೀಲ್ ಶೂಟ್ ಮಾಡೋಣ ಅಂತಿದ್ದೀನಿ ಇನ್ಸ್ಟಾಗ್ರಾಮ್ಗೆ. ಫಸ್ಟ್ ಟೈಮು ಈ ಥರ ಒಂದು ಸ್ಕ್ರಿಪ್ಟ್ ಬರೆದ್ಬಿಟ್ಟು ಆ ಥರ ಮಾಡ್ತೀನಿ. ಸ್ಕ್ರಿಪ್ಟ್ ಆಲ್ರೆಡಿ ಬರೆದಿದ್ದೀನಿ. ಸೊ ಇವತ್ತು ಆ ಥರ ಅದನ್ನ ರೆಕಾರ್ಡ್ ಮಾಡೋಣ ಅಂತಿದ್ದೀನಿ, ನೋಡೋಣ. ಬಟ್ ಕ್ಯಾಮರಾ ಎಲ್ಲಿಡೋದು ಅದೇ ನನಗೆ ಇದು ಅಂದರೆ ಕ್ಲಾರಿಟಿ ಡೌನ್ ಇದೆ, ಅದು ನನಗೆ ಗೊತ್ತಿದೆ. ಬಟ್ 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 ನಾನು ಈ ವ್ಲಾಗ್ನಲ್ಲಿ ಯಾಕೆ ಇಷ್ಟೊಂದು ಯೂಸ್ ಮಾಡ್ತೀನಿ ಗೊತ್ತಿಲ್ಲ. ಬಟ್ ಮತ್ತು ಆ ಸೋ ಅದೆರಡು ಹೆಂಗಾದ್ರೂ ತೆಗಿಲೇಬೇಕು. So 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 but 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 ಸ್ವಲ್ಪ ಕಮ್ಮಿ ಐತೆ. ಈ ಸೋನ ಎಷ್ಟೋ ಯೂಸ್ ಮಾಡ್ತೀನಿ,
ಥೋ ನಿಮ್ಮ.
ಅದು ಹೆಂಗಾದ್ರೂ ಮಾಡಿ ಕಮ್ಮಿ ಮಾಡಬೇಕು, ಕಮ್ಮಿ ಕಮ್ಮಿ ಮಾತಾಡಬೇಕು. ಅಯ್ಯೋ, ಫ್ಯಾನಿಂದ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಿದೆಯಾ? ಓಕೆ, ಇವಾಗ ಬಟ್ಟೆ ಎಲ್ಲ ಒಗೆಯಕ್ಕಿದೆ. ಫಸ್ಟ್ ಬನ್ನಿ ತೋರಿಸ್ತೀನಿ ಹೆಂಗೈತೆ ರೂಮ್ ಅಂತ. ಬಟ್ಟೆ ಬಟ್ಟೆ ಯಾವುದ್ರಲ್ಲಿದೆ ಗೊತ್ತಾ? ನೋಡಿ, ಇಷ್ಟೊಂದು ಬಟ್ಟೆ ಇದೆಲ್ಲ ಒಗೆಯಕ್ಕಿರೋದು. ಸೊ ವೀಕ್ ಆಫೇ ಸಿಕ್ಕಲಿಲ್ವಾ? ಸೊ ಹಂಡ್ರೆಡ್ ರುಪೀಸ್ ಇದೆ. ಸೊ ಇದರಲ್ಲಿ ಇವಾಗ ಹೋಗಿ ಬಟ್ಟೆ ವಾಶ್ ಮಾಡೋಕ್ಕೆ ಸರ್ಫ್ ತರಬೇಕು, ಮತ್ತೇನು ಅದೇ ಸರ್ಫೇ ಮೇನು. ಸೊ ತಗೊಬಂದು ಇವಾಗ ಬಟ್ಟೆ ವಾಶ್ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಸೊ ಇವತ್ತು ಸ್ವಲ್ಪ ನಿದ್ರೆ ಮಾಡೋಣ ಅಂತ ಒಂದು ಏಯ್ಟ್ ತರ್ಟಿವರೆಗೂ ನಿದ್ರೆ ಮಾಡಿಬಿಟ್ಟಿದ್ದೀನಿ. ಲೇಟ್ ಆಯಿತು ಹಂಗೆ. ನೋಡೋಣ ಬನ್ನಿ, ಇವಾಗ ಹೊರಗಡೆ ಹೋಗಿ ಸರ್ಫ್ ಒಂದೇ ಇನ್ನೇನು ತರೋಕ್ಕಿಲ್ಲ ಅನ್ಕೋತೀನಿ. ಹ್ಞೂ ಹೌದಾ, ಅಷ್ಟೇ, ಸರ್ಫ್ ಮಾತ್ರ ತೊಗೊಂಡು ಬರೋಣ ಬನ್ನಿ. ಮತ್ತು ರೀಲ್ ಶೂಟ್ ಮಾಡ್ಬೋದು. ಸೊ ಅದು ನಂಗೆ ಕನ್ಫರ್ಮೇಷನ್ ಇಲ್ಲ, ಯಾವುದು ಹೆಂಗೆ ಮಾಡ್ತೀನಿ ಏನು ಹೇಳೋಣ ಅಲ್ವಾ. ಜೊತೆಗೆ ಇವತ್ತು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನ ಬಿಟ್ಟೋಗಿರುವಂಥ ದಿನ. ಸೊ ಆ ದಿನ ಅಂದರೆ ಆ ಟೈಮಲ್ಲಿ ನಾನು ಟಿ ವಿಯಲ್ಲಿ ನೋಡ್ತಾನೆ ನನಗೆ ಶಾಕ್ ಆಗಿಬಿಟ್ಟಿತ್ತು. ಸೊ ಇವತ್ತವರೆಗೂ ನನಗೂ ಅದು ಮೈಂಡಲ್ಲಿ ಬರ್ತಾನೆ ಇಲ್ಲ ಪುನೀತ್ ರಾಜ್ಕುಮಾರ್ ಅವರು ಇಲ್ಲ ಅಂತ. ಸೊ ಅವು ಯಾವ್ದು ಇದು ಸೀನ್ ನೋಡಿದ್ಮೇಲೆ ನನಗನ್ಸೋದು ಏನಂದರೆ, ಲೈಫ್ನ ಎಂಜಾಯ್ ಮಾಡಬೇಕು ಗುರು. ಸುಮ್ಮನೆ ದುಡಿಯೋದು ದುಡಿಯೋದು ಅಂತಲೇ ಬರೀ ಸುಮ್ಮನೆ ಸ್ಯಾಲ್ರಿ ತಗೊಳ್ಳೋದು, ಸುಮ್ಮನೆ ಇರೋದು. ನನಗಂತೂ ಈ ಬ್ಯಾಂಗ್ಳೂರ್ ಲೈಫೇ ಇಷ್ಟ ಆಗ್ತಿಲ್ಲ. ನಮ್ಮ ಊರಲ್ಲೇ ಸ್ವಲ್ಪ ಆದರೂ ದುಡಿದ್ರು ಅಲ್ಲೇ ಊರು ಊರಲ್ಲೇ ಇರಬೇಕು ಗುರು. ಸೊ ಫ್ಯಾಮಿಲಿ ಜೊತೆ ಮಾತಾಡ್ತಾ, ಸೊ ಅದೇ ಒಂಥರ ಚಂದ. ಸುಮ್ಮನೆ ಇಲ್ಲಿ ಬಂದು ನಿಜ ಇಲ್ಲಿ ಬಂದರೆ ಸ್ವಲ್ಪ ಪಾಠಗಳನ್ನ ಕಲಿತೀವಿ. ಬಟ್ ನನ್ಗೆ ನಿಜ ಅಂದರೆ ಇಲ್ಲಿ ಇಷ್ಟ ಆಗ್ತಾಯಿಲ್ಲ. ಅಂದರೆ ಸುಮ್ಮನೆ ಐತೆ ಇಲ್ಲಿ ಒಬ್ಬನೇ ಇರಬೇಕು ಅಂತ ರೀಸನ್ ಅಲ್ಲ, ಬಟ್ ನಮ್ಮ ಲೈಫ್ನ ನಾವು ವೇಸ್ಟ್ ಮಾಡ್ತಾಯಿದ್ದೀವಿ ಅನಿಸ್ತಿದೆ ಜಸ್ಟ್ because of ದುಡ್ಡು. ದುಡ್ಡಿನ ಹಿಂದೆ ಹೋಗೋದು ಬೇಡ. ನೋಡೋಣ ಫ್ಯೂಚರ್ ಹೆಂಗಾಗತ್ತೆ ಅಂತ. ನಾವು ನಾಳೆನ ಯೋಚನೆ ಮಾಡೋಕ್ಕೆ ಆಗಲ್ಲ. ಇವತ್ತೇನಿದೆ ಅಷ್ಟೇ, ಇವತ್ತರ ಬಗ್ಗೆ ಇವಾಗ ಏನಿದೆ ಅಷ್ಟೇ. ಅದು ಬಿಟ್ಟು ನಾಳೆ ಏನಾಗುತ್ತೆ, ಇನ್ನು ಸ್ವಲ್ಪ ಹೊತ್ತು ಏನಾಗುತ್ತೆ ಅದು ಸತ ನಮ್ಗೆ ಗೊತ್ತಿಲ್ಲ.
ಈ ಟೈಮ್ನ ಎಂಜಾಯ್ ಮಾಡಬೇಕಷ್ಟೇ ಬಿಟ್ಟು ಅಷ್ಟೇ. ಏನು ಹೇಳ ನನಗೆ ಏನು ಹೇಳೋಕ್ಕೂ ಮನಸ್ಸು ಬರ್ತಿಲ್ಲ. ಬನ್ನಿ. ಆದರೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದಿದೆಯಲ್ಲ, ಸೊ ಸಮಾಧಿ, ಸೊ ಅಲ್ಲಿಗೊಂದ್ಸಲ ಹೋಗೋಣ, ನೋಡೋಣ ಯಾವತ್ತಾದರೂ. ನಾನು ನಿಜ ಅವ್ರನ್ನ ಇದುವರೆಗೂ ನೋಡೂ ಇಲ್ಲ, ಬರೀ ಟಿ ವಿ ಅಷ್ಟಲ್ಲಿ, ಟಿ ವಿಯಲ್ಲಿ ಅದರಲ್ಲಿ ನೋಡಿರೋದು. ಆದರೆ ಒಂದು ಸಲ ಹೋಗೋಣ ಬನ್ನಿ ಗೈಸ್ ಯಾವತ್ತಾದರೂ, ಇವತ್ತಂತೂ ಆಗಲ್ಲ. ಅದೇ ನಿಮ್ಗೆ ಹೇಳಿದ್ನಲ್ಲ, ಇನ್ನು ಸುಮ್ಮನೆ ಏನೆಲ್ಲ ಹೇಳ್ಬಿಡ್ತೀನಿ, ಏನೆಲ್ಲೋ ಹೇಳ್ಬಿಟ್ಟೆ. ಸೊ ಬನ್ನಿ ಇವಾಗ ಹೋಗಿ ಸರ್ಫ್ ತಗೊಬರ್ಬೇಕು. ಸೊ ಅದೇ ಏನು ಹೇಳಿದೆ ಅಂದರೆ, ನನ್ನ ಲೈಫಲ್ಲಿ ಏನಾಗಬೇಕು ಅಂದರೆ ನನಗೇನು ಆಸೆ ಇದೆ ಅದ್ರ ಬಗ್ಗೆ ಹೇಳಿದೆ ಅಷ್ಟೇ. ಏನಂದರೆ ಸ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಬಿಟ್ಟು, ಸೊ ನಾನು ಏನೇ ಏನೆಲ್ಲೋ ಹೇಳ್ದಲ್ಲ, ಇವತ್ತು ಅಷ್ಟೇ ನಂಬಿ ನಾಳೆ ನಂಬೇಡಿ ಏನೆಲ್ಲೋ ಹೇಳಿದೆ, ನನಗೂ ಗೊತ್ತಾಗಲಿಲ್ಲ. ಸೊ ಅದೇ ನನ್ನ ಫ್ಯೂಚರ್ ಪ್ಲ್ಯಾನ್ಸ್ ಅಂದರೆ ಅದೇ, ಬೆಂಗಳೂರಲ್ಲಿ ಇರೋಕ್ಕಂದು ನನಗೆ ಇಷ್ಟ ಇಲ್ಲ ಗುರು. ನಮ್ಮೂರಲ್ಲೇ ಒಂದು ಬಿಸ್ನೆಸ್ಸು ಇಲ್ಲ ಒಂದು ಯಾವುದೋ ಒಂದು ಕೆಲಸ ಸೇರ್ಕೊಬಿಟ್ರು ಸಾಕು, ತಿಂಗಳಿಗೆ ಹತ್ತು ಹದಿನೈದು ಸಾವಿರ ಬಂದರೂ ಸಾಕು. ಸೊ ಅದರಲ್ಲಿ ಆರಾಮಾಗೇ ಇರ್ಬೋದು. ನಮಗೇನು ದೊಡ್ಡ ವಿಷಯದಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆ ಥರ ಬೇಕು ಅಂತಲೂ ಇಲ್ಲ. ಸೊ ನಮ್ಮೂರಲ್ಲಿದ್ದರೆ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು, ಸೊ ಅದೇ ನನಗೆ ಇಷ್ಟ. ಸೊ ನೋಡೋಣ ಫ್ಯೂಚರಲ್ಲಿ ಹೆಂಗಿರುತ್ತೇನೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಾಳೆ ನಾನು ಇರ್ತೀನಂತನೂ ಗೊತ್ತಿಲ್ಲ. ಏನಾಗುತ್ತೆ ನೋಡೋಣ ಬನ್ನಿ ಗೈಸ್. ಸುಮ್ಮನೆ ಏನೆಲ್ಲ ಹೋಗ್ತಾ ಇದ್ದೀನಿ, ಬನ್ನಿ ನಿಮ್ಮ ಕೆಲಸ ಮಾಡೋಣ ಫಸ್ಟು. ಅಯ್ಯೋ ಬಟ್ಟೆ ಒಗ್ಯೋಕ್ಕಿದೆ ಗುರು. ಸೊ ಇಲ್ಲಿ ಬಂದೆ, ಏನು ತಗೋಬೇಕು ಅಂದರೆ ಬರೀ ಇದೆ ಸರ್ಫಸ್ಟ್ ವೀಲು. ಈ ಕಡೆ ಏನಾದರೂ ಇದೆಯಾ? ಅಂಥದ್ದೇನಿಲ್ಲ. ಹ್ಞೂ ನೋಡೋಣ ಬೇರೆ ಏನು ತಗೋತೀನ ಅಂತ. ಅಷ್ಟೇ ಬನ್ನಿ. ತಿನ್ನೋದಕ್ಕೆ ಏನಾದರೂ ತಗೊಳ್ಳೋಣ, ಜಾಸ್ತಿ ಏನಿಲ್ಲ, ತಂದಿರೋದು ಹಂಡ್ರೆಡ್ ರುಪೀಸ್, ಇದಕ್ಕೆ ಫಾರ್ಟಿ ಆಗುತ್ತೆ. ಇಲ್ಲ, ಈ ಕ್ರೊಸಾನ್ ಒಂದು ಸಲ ಟ್ರೈ ಮಾಡಬೇಕಿತ್ತು. ಕ್ರೊಸಾನ್ ಎಲ್ಲ ತಗೋಬೇಕು ಅನ್ಸುತ್ತಲ್ಲ ಗುರು. ಹ್ಞೂ ನೋಡೋಣ ಏನಾದ್ರು ತಗೋತೀನಿ, ಮತ್ತೆ ತೋರಿಸ್ತೀನಿ. ಸೊ ಫೈನಲ್ ಇವಾಗ ಅಲ್ಲಿಗೆ ಬಂದೆ, ಏನಿಲ್ಲ, ಜಸ್ಟ್ ತಿನ್ನೋಕ್ಕಿದೇನಪ್ಪ ಇದು ಕ್ರೊಸಾನ್ ಅಂತೇನೋ ಐತಲ್ಲ ಒಂದು, ಮತ್ತು ಒಂದು ಸರ್ಫು, ಚಿಲ್ಲರೆ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಪಾಪ ಪರ್ಲೈಜಿ ಕೊಟ್ಟಿದ್ದಾರೆ ಅಷ್ಟೇ. ಇವಾಗ ಬನ್ನಿ ಫಸ್ಟ್ ಹೋಗಿ ಬಟ್ಟೆ ವಾಶ್ಗೆ ಹಾಕ್ಬಂದು ಬರೋಣ. ಆಲ್ರೆಡಿ ಹನ್ನೊಂದುವರೆ ಆಗ್ಬಿಟ್ಟಿದ್ಯಾ ಅಂತ ಬನ್ನಿ ಬನ್ನಿ, ಬನ್ನಿ ಹೋಗೋಣ. ಅಲ್ಲೋಗಿ ನೋಡಿದ್ರೆ ಬೇರೆಯವರು ಒಗಿತಾ ಇದ್ದಾರೆ ಬಟ್ಟೆಯ, ಇನ್ನೂ ಟೈಮ್ ಲೇಟ್ ಆಗುತ್ತೆ. ಸೊ ಬನ್ನಿ ಅಷ್ಟೊತ್ತಿಗೆ ಅಂತ ಅಂದಿದ್ದೀನಲ್ಲ, ಕ್ರುಸಾನ್ ಫಸ್ಟ್ ಟೈಮ್ ಟ್ರೈ ಮಾಡೋಣ. ಕ್ರುಸಾನ್ ಫೋಕಸ್ ಆಗ್ಬಿಟ್ಟಿದ್ಯಾ? ಅದನ್ನು ಆಟೋ ಫೋಕಸ್ ಐತೆ, ಸೌಂಡ್ ಕೇಳಿಸ್ಲಿ ಅಂತ. ಸ್ಮೆಲ್ ನಿಮ್ಗೆ ಬರಲ್ಲ ಬಿಡಿ.
ಹೆಂಗೆ ಇದರ ಪ್ಯಾಕೆಟಲ್ಲಿ ಇರೋ ಥರನೇ ಇದೆಯಾ? ಓಕೆ, ಟೇಸ್ಟ್ ಮಾಡೋಣ. ಇನ್ನೂ ಚಾಕ್ಲೇಟ್ ಬರಲಿಲ್ಲ. ಅಯ್ಯೋ, ವೇಟ್ ವೇಟ್ ವೇಟ್. ಚೆನ್ನಾಗಿದೆ. ಅದು ಚಾಕ್ಲೇಟ್ ಅಲ್ಲ ಅನ್ಕೋತೀನಿ, ಅದೇನೋ ಕ್ಯಾರಮಲ್ ಅಂತ ಟೈಪ್ ಬರುತ್ತಲ್ಲ ಅದು. ಹ್ಞೂ ಸೌಂಡ್ ಬರ್ತಿದೆಯಾ? ಹ್ಞೂ ಹ್ಞೂ ಚೆನ್ನಾಗಿದೆ, ಆರಾಮಾಗಿ ತಿಂತೀನಿ. ಮತ್ತು ಟ್ರೈ ಒಂದು ಸಲ ಟ್ರೈ ಮಾಡಿ ಅಷ್ಟೇ, ಮತ್ತೆ ಬೇಕಂದರೆ ನೀವು ಟ್ರೈ ಮಾಡ್ಬೋದು. ಇದು ಚೇಂಜ್ ಇಲ್ಲ ಅಂತ ಕೊಟ್ಟಿರೋ ಫೈವ್ ರುಪೀಸ್ ಪಾರ್ಲೆಜಿ. ಇದೆಲ್ಲ ಟೇಸ್ಟಲ್ಲಿ ಹೇಳಲ್ಲ ಬಿಡಿ, ನೋಡೋಣ. ಇಷ್ಟು ಚಿಕ್ಕ ಪ್ಯಾಕೆಟ್ ಇದೆ ಅಂತಲೇ ನನಗೆ ಇವತ್ತೇ ಗೊತ್ತಾಗಿರೋದು. ಟೆನ್ ರುಪೀಸ್ ಅಷ್ಟೇ ನೋಡಿದ್ದೆ. ಉಂಟು ನೋಡಿ, ಫೈವ್ ರುಪೀಸ್. ಸರಿ, ಇದು ತಿನ್ನೋಣ ಇವಾಗ. ಮತ್ತೆ ಬಟ್ಟೆ ಒಗೆಯೋಕೆ ಹೋಗ್ಬೇಕು, ಬನ್ನಿ. ಗಂಟೆ ಒಂದು ಆಗೋಕ್ಕಾಯ್ತು, ಆದರೂ ಇನ್ನೂ ಬಟ್ಟೆ ಒಗ್ದಾಗಿಲ್ಲ ನೋಡಿಲಿ. ಇವೇನಪ್ಪ ಇದು? ಹಾಂ, ಇದರಲ್ಲಿ ನಂದೆಲ್ಲ ಸಾಕ್ಸ್ ಹಾಕ್ಕೊಂಡಿದ್ದೀನಿ. ಸಾಕ್ಸ್ ಒಗೆಯೋಕ್ಕುಂಟು. ನಾನು ಇವತ್ತು ಇದೇ ಆಗ್ಬಿಡುತ್ತೇನೋ, ಬಟ್ಟೆ ಒಗೆಯೋದ್ರಲ್ಲಿ ನನ್ನ ದಿನ ಫುಲ್ ಹೋಗ್ಬಿಡುತ್ತೇನೋ ಅಂದ್ಕೊತಿದ್ದೀನಿ. ಆಲ್ಮೋಸ್ಟ್ ಹೋಗ್ಬಿಟ್ಟಿದ್ದೆ, ಅರ್ಧ ದಿನ ಹೋಗ್ಬಿಟ್ಟಿದ್ದೆ ಬಟ್ಟೆ ಒಗೆಯೋದ್ರಲ್ಲಿ. ಬನ್ನಿ, ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇವಾಗ ಸ್ವಲ್ಪ ಡ್ರೈ ಮಾಡೋಕೆ ಸಾಕ್ಸು. ಸೊ ಈ ಕಡೆ ವ್ಯೂ ನೋಡ್ತಾನೆ ಇತ್ತಿದ್ದೀನಿ. ಸೊ that one ಬಾಳೆ ಗಿಡ, ಇದು ಒಂದೇ ಸ್ವಲ್ಪ ಸಖತ್ತಾಗಿರೋ ವ್ಯೂ ಅಂದರೆ ಇಲ್ಲಿಂದ. ಗೈಸ್, ಇವಾಗಷ್ಟೇ ಬಟ್ಟೆ ಎಲ್ಲ ಒಗ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ಎರಡು ಗಂಟೆ ಹತ್ರ ಆಗ್ಬಿಟ್ಟಿದೆ. ಇನ್ನು ಹೇಳ್ದಂಗೆ ಇವತ್ತು ಫುಲ್ ಇದೇ ಆಗ್ಬಿಟ್ಟಿದೆ ಗೈಸ್, ಫುಲ್ ಬೋರಿಂಗ್ ಅನಿಸ್ತಿದೆ. ಬನ್ನಿ ಇವಾಗ ಊಟ ಮಾಡ್ಕೊಂಬರೋಣ. ಇವಾಗ ಎಷ್ಟು ಟೈಮ್ ಗೊತ್ತಾ? ಏಳು ಗಂಟೆ ಆಗ್ಬಿಟ್ಟಿದೆ. ಏನು ಇವತ್ತೇನು ವೀಡಿಯೋ ಮಾಡಲಿಲ್ಲ ಅಂದರೆ ವ್ಲಾಗ್ ಸುಮ್ಮನೆ ಅದೇ ನಂದು ಡೈಲಿ ಲೈಫ್ ರೊಟೀನ್ vlogs ಮಾಡಿದ್ದೀನಿ. ಬನ್ನಿ ಇವಾಗ ಶ್ಯಾಂಪು ತರಬೇಕಾಯ್ತು, ಅದಕ್ಕೆ ಹೊರಗಡೆ ಹೋಗಬೇಕು. ಬನ್ನಿ ಹಂಗೆ ಹೊರಗಡೆ ಸ್ವಲ್ಪ ಹೋಗೋ ಹೋಗ್ಬಿಟ್ಟು ಬರೋಣ. ರೀಲ್ಸ್ ಇವತ್ತಾಗಲಿಲ್ಲ ಅನ್ಕೋತೀನಿ, ಟೈಮ್ ಇದೆ ನೋಡೋಣ, ಆದರೆ ಇವತ್ತೇ ಮಾಡೋಣ. ಸೊ ಇಲ್ಲ ನಾಳೆ ಫಸ್ಟ್ ಹೋಗಿ ಹೋಗಿ ಅಂತೀನಿ. ಫಸ್ಟ್ ಹೋಗ್ಬಿಟ್ಟು ಇದು ತಗೊಬರೋಣ ಬನ್ನಿ, ಶ್ಯಾಂಪು ಬನ್ನಿ. ಸೊ ಇವಾಗ ಇಲ್ಲಿವರೆಗೆ ಬಂದಿದ್ನ ಹಿಂಗೆ ಹಂಗೆ ರಿಟರ್ನ್ ಹೋಗ್ತೀನಿ. ಕೂಡ್ಲು ಗೇಟೆಲ್ಲ ದಾಟಿ ಬಂದ್ಬಿಟ್ಟಿದ್ದೀನಿ, ನಡ್ಕೊಂಡು ಬಂದೆ ಅಷ್ಟೇ, ಏನು ವೀಡಿಯೋನು ಮಾಡಲಿಲ್ಲ. ಜಸ್ಟ್ ಫಾರ್ ಅ ವಾಕ್ ನಾನು ಬಂದಿರೋದು. ಹಾಗೆ ಆ ಕಡೆ ಹೋಗಿದ್ರೆ ಟರ್ಫ್ಗೆ ಹೋಗ್ಬೋದಿತ್ತು, ಟರ್ಫ್ಗೆ ಹೋಗಲಿಲ್ಲ ನಾನು ಸುಮ್ಮನೆ ಅದು ಬೇಡ ಅಂತಲೇ ಇದ್ದೆ, ಅದಕ್ಕೆ ಹೋಗಲಿಲ್ಲ. ನೋಡೋಣ ಇನ್ನು ನೆಕ್ಸ್ಟ್ ವೀಕೆ, ನೆಕ್ಸ್ಟ್ ವೀಕ್ ಯಾವಾಗ ನೋಡೋಣ, ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಸೊ ಬನ್ನಿ ಇವಾಗ ಹೋಗೋಣ. ಗೇಟಿಂದ ಡೈರೆಕ್ಟ್ ಇಲ್ಲಿಗೆ ಬಂದು ಈಗ ರೂಮ್ಗೆ ಊಟ ಮಾಡೋಣ ಬನ್ನಿ. ಫಸ್ಟು ಸೇಫ್ ಇನ್ನೂ ಬಂದಿಲ್ಲ, ಏನು ಕತೆ ಗೊತ್ತಿಲ್ಲ, ನೋಡೋಣ.
ಶ್ಯಾಂಪು ಕೊಡಿ.
ಎಷ್ಟು?
ಎರಡು ಐದು.
ಇದಾ?
ಅದು
ಬೇರೆ.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಇನ್ನೇನಿಲ್ಲ, ಮಲ್ಕೊಳ್ಳೋದಷ್ಟೇ.
दिखा रहे हो मैं लेकिन T shirt.
So ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ take care, bye bye bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.